Guys, welcome to new vlog. Guys, ಇವತ್ತು ಹೋಯ್ತಾ ಇರೋದು ಫಸ್ಟ್ ಪ್ಲೇಸು ಬೋಟ್ ಹೌಸು.
ಕಾಟೆರ್ಮೆ ಪಾರುங்க ಬಾಹುಬಲಿ.
ಬೋಟಿಂಗ್ದು ತೊಗೊಳಕ್ಕೆ ಹೋಗೋಣ ಬನ್ನಿ guys. Ticket guys, entry fees twenty five rupees ಇರುತ್ತೆ ಗೈಸ್. ಇಲ್ಲಿ ಬಂದಮೇಲೆ ಒಳಗಡೆ ಇಲ್ಲಿ ಟಿಕೆಟ್ ತಗೋಬೇಕು ಗೈಸ್. ಗೈಸ್, ಅಲ್ಲಿಂದ ಅಲ್ಲಿವರೆಗೂ ಇದೆ ಸವಾರಿ ನೋಡಿ ಗೈಸ್. ಏನಂದ್ರೆ ಗೈಸ್, ಜಾಸ್ತಿ ವೈಟ್ ಇದೆ ಇದರಲ್ಲಿ, ಒಂದೆರಡು ಬ್ಲ್ಯಾಕ್ ಇದೆ. ಒಬ್ರಿಗೆ ಮಾತ್ರ ಟಿಕೆಟ್ ಕೊಡ್ತೀನಿ, ಒಬ್ರಿಗೆಲ್ಲ ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನನ್ನ ಜೊತೆ ಯಾರೂ ಇಲ್ಲ, ಅದಕ್ಕೋಸ್ಕರ ನಾನು ಆಡಲೇ ಇಲ್ಲ. ಗೈಸ್, ಇಲ್ಲಿಂದ ನೆಕ್ಸ್ಟ್ ಪ್ಲೇಸ್ ಹೋಗ್ತಾ ಇದ್ದೀನಿ. ಆ ಪ್ಲೇಸ್ ತೋರಿಸ್ತೀನಿ ನೋಡಿ ಗೈಸ್. ಇದು ಯಾವ ಪ್ಲೇಸ್ ಅಂತ ನನಗೆ ಗೊತ್ತಿಲ್ಲ ಗೈಸ್. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟಲ್ಲಿ ಹಾಕಿ ಗೈಸ್. ಇಲ್ಲಿ ಕನ್ನಡ ಫಿಲಮ್ಸು, ಹಿಂದಿ ಫಿಲಮ್ಸು ಎಲ್ಲ ಹಲವಾರು ಫಿಲಮ್ಸ್ಗಳು ತೆಗ್ದಿದ್ದಾರಂತೆ ಇಲ್ಲಿ ಗೈಸ್. ಇದೆ guys photo. Shahrukh Khan, Kamal Haasan guys, ಕನ್ನಡದವರು ಎಲ್ಲ ತೆಗ್ದಿದ್ದಾರೆ ಗೈಸ್ ಇಲ್ಲಿ ಫಿಲಮು. ಗೈಸ್, ಜಾಸ್ತಿ ಫಿಲಮ್ ಶೂಟ್ ಆಗೋದಂದರೆ ಇದೇ ಜಾಗದಲ್ಲಿ. ಈ ಜಾಗದ ಹೆಸರು ನನಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ ಗೈಸ್. ಟ್ರೈನ್ ನೋಡಿ ಗೈಸ್, ಅಲ್ಲೇ ಇರೋದು ಗೈಸ್. ಅಲ್ಲಿ ನೋಡಿ ಗೈಸ್, ಫಾಗ್ ತುಂಬ ಚೆನ್ನಾಗಿದೆ ಅಲ್ಲಿ. ನೀವೇನೋ ಬಂದಾಗ ಟೆಲಿಸ್ಕೋಪು ಅಲ್ಲಿ ನೋಡೋ ಸ್ಥಳ ಇದೆ ಗೈಸ್ ಅಲ್ಲಿ. ಫಾಗ್ ತುಂಬ ಚೆನ್ನಾಗಿದೆ ಗೈಸ್. ಇಲ್ಲಿ ಜಾಸ್ತಿ ಇರೋದಂದ್ರೆ ಫಾಗು ಬೆಳಗ್ಗೆ ಮತ್ತೆ ಸಾಯಂಕಾಲ ಜಾಸ್ತಿ ಇರುತ್ತೆ. ಮಧ್ಯಾಹ್ನದೊತ್ತು ಬಿಸಿಲು ಇರುತ್ತಲ್ಲ, ಅದರಿಂದ ಇಲ್ಲಿ ಜಾಸ್ತಿ ಫಾಗ್ ಇರಲ್ಲ.
போக வேண்டியதுதான். ಜಂಗ್ಲಿ ಬೈಸನ್, ಕಾಡೆಮ್ಮೆಗಳು.
ಅರ್ಥ ಆಯ್ತು ಅನ್ಸುತ್ತೆ.
போனா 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 लोग लगता है कि इधर ट्रेनिंग देगा आर्मी पीपल्स के लिए। इंडिया आर्मी ला ज्वाइन पड़ता आर्ग्यू करने वाला सीन ये बिल्डिंग के अंदर निकाल दिया।
ಆರ್ಮಿಗಳು ಪ್ರಾಕ್ಟೀಸ್ ಮಾಡೋ ಜಾಗ ಇದೆಲ್ಲ ಅಂತ ಹೇಳ್ತಾ ಅವ್ರೆ.
रोजा படத்துல ஹீரோயின் போய் மினிஸ்டர் ஆர்கியூ பண்ற மாதிரி ஒரு சீன் காட்டுவாங்க. Delhi Red Fort. India Pakistan war, India China war में बहुत लोग मर गया, उन लोग का नाम पूरा लिख के इधर मेमोरियल पिलर रखा है।
ಏನಂತ ಕೇಳ್ಸೋಣ
India Pakistan war, India China வார்ல இறந்தவங்க பேர்ல எழுதி மெமோரியல் பில்லர் வச்சிருக்காங்க sir. Second world war memorial pillar எழுதிருப்பாருங்க.
ಮಾಡದೆ. ನೀವು ನೋಡ್ತಾ ಇದ್ರೆ ಎಷ್ಟು ದೊಡ್ಡದಿದೆ ಕಾಫಿ ತೋಟ. ಫುಲ್ ಎಷ್ಟು ದೊಡ್ಡದಿದೆ ಅಂದರೆ ಫುಲ್ಲು ದೊಡ್ಡದಿದೆ. ನೋಡ್ತಾ ಇದ್ರಲ್ಲ, ಇವರು ಬಿಜಾಪುರದಿಂದ ಬಂದಿದಾರಂತೆ. ಬ್ರೋ ಮಾತಾಡಿ ಬ್ರೋ.
ಹಾಗೆ ಬ್ರೋಗೂ ಸಪೋರ್ಟ್ ಮಾಡಿ, ಬಿಜಾಪುರದ ಎಲ್ಲ ಜನತೆಗೂ.
Thanks thanks ಅಣ್ಣ. ನೀವೇನಾರ ಬಂದಾಗ ಈ ಕಡೆ ಸೈಡ್ ಹುಷಾರಾಗಿ ನಡೀರಿ, ಇಲ್ಲಾಂದ್ರೆ ಹಳ್ಳ ದಿಂಡೆ ಐತೆ, ಅದರಿಂದ ಅಪ್ ಆ್ಯಂಡ್ ಡೌನ್ ಇದ್ದಾವೆ ಗೈಸ್. ಬಿದ್ದೋದ್ರು ಅವಾಗಲೇ ಒಬ್ರು, ಅದಕ್ಕೋಸ್ಕರ ಹೇಳ್ತಾ ಇರೋದು, ಹುಷಾರಾಗಿ ನಡ್ಕೊಂಡೋಗ್ರಿ ಮೇಲ್ಗಡೆ. ಇಲ್ಲಿ ಎಲ್ಲ ಥರದ ಟೀ ಸಿಗುತ್ತೆ ನೋಡಿ ಇಲ್ಲಿ guys. Masala tea, chocolate tea, ಎಲ್ಲ ಥರ ವೆರೈಟಿ ವೆರೈಟಿ ಇದೆ ಇಲ್ಲಿ.
ಅದೇ ನೀಲಗಿರಿ ತೈಲ ಅಲ್ಲ, ಡ್ರೈ ಲೀಫ್ ತಯಾರು ಮಾಡೋದೇ ನೀಲಗಿರಿ ಅಂತ.
ಹಾ ಬ್ರೋ,
ತಲೆನೋವು ಬರುತ್ತಲ್ವಾ, ತಲೆನೋವು, ನೆಗಡಿ, ಶೀತ, ಕೆಮ್ಮೆಗೆ ವಿಕ್ಸ್ ತರ ಅಪ್ಲೈ ಮಾಡೋದು, ಬಿಸಿನೀರು ಹಾಕ್ಬಿಟ್ಟು ಸ್ಟೀಮ್ ತಗೋಬಹುದು. ಫ್ಲೋರ್ ವಾಷಿಂಗ್ ಎಲ್ಲ ಕೂಡ ಯೂಸ್ ಮಾಡೋದು. ಇದು ಕೆಳಗಡೆದಲ್ವಾ ನೀರು, ಮೇಲ್ಗಡೆದಲ್ಲ ಆಯಿಲ್. ಎಕ್ಸ್ಪ್ಲೇನ್ ಮಾಡೋ ಈ ತರ ಇದೆ, ಮಿಕ್ಸಿಂಗ್ ಏನಾಗಲ್ಲ.
ಹಾ
ಗ್ರೀನ್ ಲೀಫ್ ತಯಾರು ಮಾಡೋದು ಹೀನ್ oil. One side headache, migraine, sinus, asthma, wheezing, ಟಾನ್ಸಿಲ್ಸ್ಗೆ Vicks ತರ ಅಪ್ಲೈ ಮಾಡೋದು, ಬಿಸಿನೀರು ಹಾಕ್ಬಿಟ್ಟು ಸ್ಟೀಮ್ ತಗೋಬಹುದು. ಥರ್ಡ್ ಒನ್ ಬೇರ್ಲ ತಯಾರು ಮಾಡೋದು ನೋವು, ಕಾಲ್ ನೋವು, ಕೈ ನೋವು, ಮಂಡಿ ನೋವು, ಮೈಕೈ ನೋವುಗೆ. ನೋವು ತುಂಬ ಅಂದ್ರೆ ಡೈರೆಕ್ಟ್ ಅಪ್ಲೈ ಮಾಡೋದು, ನೋವು ಕಡಿಮೆ ಅಂದ್ರೆ ಕೊಬ್ಬರಿನ ಮಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡೋದು. ಪ್ರಿಪರೇಷನ್ ಒಂದೇ ಪ್ರಿಪರೇಷನ್. ಈ ಡ್ರಮ್ ಇದಲ್ವಾ, ಕೆಪಾಸಿಟಿ ತ್ರೀ ಹಂಡ್ರೆಡ್ ಕೆಜಿ. ಒಳಗಡೆ ಒನ್ ಫಿಫ್ಟಿ ಕೆಜಿ ಎಲೆ ಹಾಕ್ಬಿಟ್ಟು ಒನ್ ಫಿಫ್ಟಿ ಲೀಟರ್ ನೀರ್ ಹಾಕ್ಬಿಟ್ಟು ಟೈಟ್ ಸೀಲ್ ಮಾಡಬೇಕು. ಕೆಳಗಡೆ ಏಟ್ ಅವರ್ಸ್ ಬಾಯ್ಲ್ ಮಾಡ್ತೀರಾ ಅಂದ್ರೆ ಸ್ಟೀಮ್ ಬರುತ್ತೆ, ತುಂಬಾ ಬಿಸಿಯಾ ಬರುತ್ತೆ. ಕೂಲ್ ಮಾಡಕ್ಕೆ ನಾರ್ಮಲ್ ಕೋಲ್ಡ್ ವಾಟರ್ ಕೂಲ್ ಮಾಡಿ ಕೆಳಗಡೆ ನೀರು ಆಯಿಲ್ ಡ್ರಾಪ್ ಡ್ರಾಪ್ ಇಟ್ಟು ಬೀಳ್ದೆ ನೀருக்கு ವೇಟ್ ಜಾಸ್ತಿ ಅಲ್ವಾ, ಕೆಳಗೆ ಹೋಗುತ್ತೆ. ಆಯಿಲ್ ವೇಟ್ ಕಡಿಮೆ ಅಲ್ವಾ, ಮೇಲ್ಗಡೆ ಬರುತ್ತೆ. ಫಿಲ್ಟರ್ ಮಿಷಿನ್ ಫಿಲ್ಟರ್ ಮಾಡಿ ಒಳಗಡೆ ಸೇಲ್ ಮಾಡಿ. ಹಂಗೆ ನಿಮ್ಗೆ ಟೀ ಕೊಡ್ತಾರೆ, ಅವ್ರು ಕನ್ನಡ ಗೊತ್ತು, ಅವ್ರು ಕನ್ನಡ ಟೀ ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಯಾವ.
ಬಂದಿರೋ ಪ್ಲೇಸ್ ಯಾವ್ದಂದ್ರೆ ದೊಡ್ಡ ಬಟ್ಟೆ ಪೀಕ್ ಅಂತ ನೋಡಿ. ಬಾ ಬಾ ಬಾ. ಪೀಕ್ ಪಕ್ಕದಲ್ಲೆಲ್ಲ ಬರೀ ಫಾಗ್ ಮಸ್ತಾಗಿದೆ.
ಗೈಸ್ ಫಾಗ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾವ ಪ್ಲೇಸ್ ಅಂದ್ರೆ ಟೀ ಫ್ಯಾಕ್ಟ್ರಿ. ಟೀ ಫ್ಯಾಕ್ಟ್ರಿಗೆ ನೋಡಿ ಗೈಸ್. ಗೈಸ್ ಇದು ಟೀ ಮಿಷಿನ್ಗಳು ಗೈಸ್ ಇದು. Guys tea powder tea ತಗೊಂಡು ಎಲ್ಲಾರು ಕುಡಿತವ್ರು ನೋಡಿ. ಖಾಲಿ ಬ್ರೋ. ಗೈಸ್ ಟೀ ನೋಡಿ. ಅಂದ್ರೆ ಯಾವ ಫ್ಯಾಕ್ಟ್ರಿ ಅಂದ್ರೆ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಹಂಗೆ ನೋಡ್ಬೋದು ಚಾಕ್ಲೇಟ್ ಫ್ಯಾಕ್ಟ್ರಿ. ಗೈಸ್ ಊಟಿಯಲ್ಲಿ ಜಾಸ್ತಿ ಅಂದ್ರೆ ಚಾಕ್ಲೇಟ್ ಎಲ್ಲ famous. Guys variety variety chocolates. Chocolate ಫ್ಯಾಕ್ಟ್ರಿಯಿಂದ Ooty ಕಡೆಯಿಂದ ಆಲ್ ಇಂಡಿಯಾ ಎಲ್ಲ ಕಡೆ ಸಪ್ಲೈ ಆಗುತ್ತೆ. ವೆರೈಟಿ ವೆರೈಟಿ ಚಾಕ್ಲೇಟ್ಸ್ ಇದೆ ಗೈಸ್ ಇಲ್ಲಿ. ಚಾಕ್ಲೇಟ್ ಫ್ಯಾಕ್ಟ್ರಿ ಎಲ್ಲ ಪ್ಯೂರ್ ಚಾಕ್ಲೇಟು, ಯಾವುದೇ ಕೆಮಿಕಲ್ ಹಾಕಲ್ಲ, ಏನು ಹಾಕಲ್ಲ. ಚಾಕ್ಲೇಟ್ ಮಾತ್ರ ತುಂಬ ಚೆನ್ನಾಗಿದೆ, ಟೇಸ್ಟಿಂಗ್ ಕೊಟ್ಟಿದ್ರು, ಮಸ್ತಾಗಿದೆ. ಹೋಗಿದ್ವಲ್ಲ ಗೈಸ್ ಚಾಕ್ಲೇಟ್ ಫ್ಯಾಕ್ಟ್ರಿ, ಅದೇ ಅದೇನೆ ನೋಡಿ.
ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.